ಹಾಯ್ ಸ್ನೇಹಿತರೆ, ಹೇಗಿದ್ದೀರಿ? ನೋಡಿ, ಇವತ್ತು ವಿಳೆದೆಲೆ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ದೃಷ್ಟಿ ಆಯ್ತೇನೋ ನೋಡಿ, ಎಲ್ಲ ರೋಗ ಆಗ್ತಾಯಿದೆ. ಹ್ಞೂ ಈ ರೀತಿ ಆಗ್ತಾಯಿದೆ. ಸೊ ಹಾಗಾಗಿ ಆ ಥರ ಎಲೆಗಳು ಹಂಗೆ ಬಂದ ತಕ್ಷಣ ಯಾವ ಎಲೆ ಬಂದಿರುತ್ತೋ ಇಮಿಡಿಯೇಟ್ ಕಿತ್ತಾಕ್ಬಿಡ್ಬೇಕಿಲ್ಲ ಅಂದರೆ ಗಿಡ ಪೂರ್ತಿ ಹೋಗ್ಬಿಡುತ್ತೆ ನೋಡಿ. ಈ ಥರ ಆಗುತ್ತಲ್ಲ, ಆ ಎಲೆನೇ ತೆಗೆದುಬಿಟ್ರೆ ನೋಡಿಕೊಂಡು ಮತ್ತೆ ನೋಡಿ ಎಷ್ಟೊಂದು ಆಗಿಬಿಟ್ಟಿದೆ. ಇದನ್ನೇನು ಮಾಡಬೇಕಂದ್ರೆ ಇಮಿಡಿಯೇಟು ಯಾವುದ್ಯಾವುದು ಎಲೆ ಆ ಥರ ಬಂದಿದೆಯಲ್ಲ ಅದನ್ನ ಕಿತ್ತಾಕ್ಬಿಡ್ಬೇಕು ಇಮಿಡಿಯೇಟು. ಮತ್ತು ಅವಾಗವಾಗ ಚೆಕ್ ಮಾಡಬೇಕು. ಮೋಡ ಆಯ್ತಂದರೆ ಈ ಥರ ವಿಳೆದೆಲೆಗೆ ರೋಗ. ಹ್ಞೂ ಹ್ಞೂ ನೋಡಿ ಹೇಗೆ ಎಷ್ಟೊಂದು ಕಟ್ ಮಾಡಿ ಬಿಸಾಡಿದ್ದೀವಿ. ಸೊ ನೋಡ್ಕೊಬೇಕಾಯ್ತು, ನೋಡ್ಕೊಂಡಿಲ್ಲ. ಈ ಥರ ಆಗಿಬಿಟ್ಟಿದೆ. ಔಷಧ ಹೊಡೆದ್ರೆ ತಿನ್ನಲಿಕ್ಕಾಗಲ್ಲ. ಇಂಥವೆಲ್ಲ ಔಷಧ ಅವಾಯ್ಡ್ ಮಾಡಬೇಕು ಅಂದರೆ ಎಲೆಗಳು ನೋಡಿಕೊಂಡು ಈ ಥರ ಕಿತ್ತು ಬಿಸಾಡಬೇಕಾಗತ್ತೆ ನೋಡಿ. ಹಣ್ಣು ಹಾಕ್ತಿದ್ದಂಗೆ ತೆಗೆದಾಕ್ಬಿಟ್ರೆ ಸಮಸ್ಯೆ ಇರಲ್ಲ. ಸ್ವಲ್ಪ ಬಲ್ತು ಇನ್ನೇನದು ಬಾಡೋ ಸ್ಟೇಜಿಗೆ ಹೋದಾಗ ಇಮಿಡಿಯೇಟ್ ತೆಗೆದಾಕ್ಬಿಡ್ಬೇಕು. ಇವಕ್ಕೆಲ್ಲ ಔಷಧ ಹೊಡೆದ್ರೆ ತಿನ್ಲಿಕ್ಕೆ ಬರಲ್ಲ. ಹಾಗಾಗಿ ನೋಡಿಕೊಂಡು ಎಲೆ ಈ ರೀತಿ ಹಾಕ್ತಿದ್ದಂಗೆ ತೆಗೆದಾಕ್ಬಿಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಬಂದಿತ್ತು. ಇದು ರೋಗ ಹರಡ್ಬಿಟ್ಟಿದೆ. ಹ್ಞೂ ಅಷ್ಟೇ ಇದಕ್ಕೆ ಸಲ್ಯೂಷನ್. ಇಂಥವಕ್ಕೆಲ್ಲ ಔಷಧ ಹೊಡೆದ್ರೆ ತಿನ್ನೋಕ್ಕಾಗಲ್ವಲ್ಲ, ಹಾಗಾಗಿ ನೋಡಿಕೊಂಡು ಎಲೆನ ಕಿತ್ತಾಕ್ಬಿಡ್ಬೇಕು ಈ ಥರ. ನೋಡಿ ನೋಡಿ ಚೆನ್ನಾಗಿ ಬರ್ತಾಯಿದೆ, ನೋಡಬೇಕು ನೋಡಿ. ಇದು ಇದನ್ನೆಲ್ಲ ತೆಗ್ದಾಕ್ಕೊಂಡ್ರೆ ಅದು ಹರಡಲ್ಲ. ಇಲ್ಲ ನೋಡ್ತಾ ಇರ್ಬೇಕು ಮಾತ್ರ. ಯಾವುದೇ ಗಿಡಗಳು ಬೆಳೆಸ್ಬಿಟ್ಟು ಸುಮ್ಮನಾಗ್ಬಿಡ್ಬಾರ್ದು, ನೋಡ್ತಾ ಇರ್ಬೇಕು. ಮೋಡ ಆಯ್ತಂದರೆ ಈ ಥರ ರೋಗಗಳು, ಬಿಸಿಲು ಕಡಿಮೆ ಆಗುತ್ತಲ್ಲ, ಸೊ ಬೂಸ್ಟ್ ಬರೋದು ಈ ಥರ ಎಲ್ಲ ಜಾಸ್ತಿ ಆಗುತ್ತೆ. ನೋಡಿಕೊಂಡು ಆ ಥರ ಎಲೆಗಳನ್ನ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟಿದೆ ನೋಡಿ. ಇದನ್ನೆಲ್ಲ ಹೀಗೆ ಈ ರೀತಿ ತೆಗೆದಾಕ್ಬಿಡ್ಬೇಕು. ನೋಡಿ ಇಲ್ಲೊಂದು ಈ ಥರದ್ದು. ಇಲ್ಲಾಂದರೆ ಎಲ್ಲದಕ್ಕೂ ಸ್ಪ್ರೆಡ್ ಆಗ್ತಾ ಹೋಗುತ್ತದು. ನೋಡಿ ಗುಲಾಬಿ ಎಷ್ಟು ಚೆನ್ನಾಗಿ ಬಂದಿದೆ, ಅದ್ಭುತವಾಗಿದೆ ಅಲ್ಲ, ಭಾಳ ಚೆನ್ನಾಗಿದೆ ಇದು. ನನ್ನ ಗುಲಾಬಿ ಗಿಡಗಳು.
ಸೇವಂತಿಗೆ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇದು ಒಂದು ವೆರೈಟಿ, ಇದು ಬೇರೆ ವೆರೈಟಿ, ಅದು ಬೇರೆ ವೆರೈಟಿ, ಇದು ಬೇರೆ ವೆರೈಟಿ. ಸಣ್ಣದಿದು ನಾಟಿ. ಇದು ನೋಡಿ ಬಿಳಿದು ಸೇವಂತಿಗೆ ಈಗ ಮೊಗ್ಗಾಗಿದೆ. ಈ ಥರ ಎಲ್ಲ ತೆಗೆದಾಕ್ಬೇಕಿದು. ಇದು ಗಿಡ ಇದೆಯಲ್ಲ, ಇದು ತುಂಬ ಬೆಳ್ಕೊಂಡ್ಬಿಟ್ಟು ಗಿಡ ಬೆಳವಣಿಗೆ ಆಗೋಕ್ಕೆ ಬಿಡಲ್ಲ. ನೋಡಿ ತೆಗೆದಾಕ್ಬಿಡ್ಬೇಕೆಲ್ಲ. ಮೊನ್ನೆ ಕೆದಕಿ ಗೊಬ್ಬರ ಹಾಕಿದ್ದಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬದನೆ ಬದನೆಕಾಯಿಗೆ ನೋಡಿ. ಇಲ್ಲ ಇಲ್ಲ ತುಂಬ ಬಿಟ್ಟಿದ್ದಾವೆ ಬದನೆಕಾಯಿ, ಕಾಣಿಸ್ತಿದ್ಯಾ ನೋಡಿ. ಸ್ವಲ್ಪ ಕೆದರಿ ಅದಕ್ಕೆ ಫುಡ್ ಗಿಟ್ ಕೊಟ್ಟರೆ ಚೆನ್ನಾಗಿ ಬಂದ್ಬಿಡುತ್ತೆ. ಹ್ಞೂ ನೋಡಿ ಇದು ನೋಡಿ, ಇದು ಗುಂಡು ಬದನೆಕಾಯಿ ಎಲ್ಲನೂ ಮೊಗ್ಗಾಗಿ ಸಣ್ಣ ಸಣ್ಣದು ಕಾಯಿ ಹಾಕ್ತಾ ಇದ್ದಾವೆ. ಹ್ಞೂ ಇದು ನೋಡಿ ಪುದೀನ ಎಷ್ಟು ಚೆನ್ನಾಗಿ ಬಂದಿದೆ. ಪೂರ್ತಿ ಪುದೀನ ಇದು. ಪುದೀನ ಭಾಳ ಚೆನ್ನಾಗಿ ಬಂದಿದೆ ಈ ಸಲ ಅಲ್ಲ, ಎಷ್ಟೆಷ್ಟು ದೊಡ್ಡದಾಗಿದೆ.
ಹ್ಮ್.
ಬದನೆಕಾಯಿ ಅಂತೂ ಭಾಳ ಬಿಟ್ಟಿದೆ. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಎಲ್ಲ ಬಿಟ್ಟಿದೆ. ಹ್ಞೂ
ಸರಿ.
ನೋಡಿ, ಹ್ಞೂ ಅಲ್ಲೂ ಬಿಟ್ಟಿದೆ ನೋಡಿ. ನೋಡಿ ಇಲ್ಲಿ
ಹ್ಮ್ ಹ್ಮ್.
ಎಷ್ಟು ದೊಡ್ಡದಿದೆ ನೋಡಿ. ಗೊಬ್ಬರ ಹಾಕಿದ್ರೆ ಕೆದರ್ಬಿಟ್ಟು ತುಂಬ ಚೆನ್ನಾಗಿ ಬಂದ್ಬಿಟ್ಟಿದೆ ಎಲ್ಲ. ನೋಡಿ ಈ ಈ ಗಿಡದಲ್ಲೂ ಬಿಡ್ತಾ ಇದೆ ಈಗ ಸಣ್ಣದಾಗಿ, ಈಗ ಸ್ಟಾರ್ಟ್ ಆಗ್ತಾ ಇದೆ ಬದನೆಕಾಯಿ. ಇದು ಬೇರೆ. ಹಾಂ, ಮೆಣಸಿನ್ಕಾಯಿ ನೋಡಿ, ಸಖತ್ ಖಾರ ಮಾತ್ರ ಇದು.
ಏನು?
ಹ್ಞೂ ಮುಗೀತಾ ಬಂತು ಲಾಸ್ಟ್ ಲಾಸ್ಟು ಒಂದು ಐದಾರು ಇದೆ. ಹ್ಞೂ ಇದು ಸ್ವಲ್ಪ ಬಂದಿದೆ, ತಿನ್ಬೋದು ಇದು. ಇನ್ನೊಂದೆರಡಿದೆ, ಇಲ್ಲಿದೆ. ನಮ್ಮಲ್ಲಿ ಯಾವ್ದ್ಯಾವ್ದು ಹಣ್ಣಿನ ಗಿಡ ಇದೆ ಅಂತ ತುಂಬ ಜನ ಕೇಳ್ತಿದ್ರಲ್ಲ, ನೋಡಿ ಇದು ಸೀಬೆಕಾಯಿ ಇದೆ. ಆಮೇಲೆ ಅಲ್ಲಿ ಸಪೋಟ ಇದೆ ನೋಡಿ, ಸಪೋಟ. ಟೆರೆಸಲ್ಲಿ ಏನೇನು ಹಣ್ಣಿನ ಗಿಡಗಳು ಬೆಳಿಬೋದು ಅಂತಂದರೆ ಸಪೋಟ ಬೆಳ್ಕೊಬೋದು ನಾವು ಪಾಟಲ್ಲಿ. ನೋಡಿ ಅದು ಇದರಲ್ಲಿ ಹಾಕ್ಕೊಂಡಿದ್ದೀನಿ ಬ್ಯಾಗಲ್ಲಿ, ಪ್ಲಾಸ್ಟಿಕ್ ಬ್ಯಾಗು. ಆಮೇಲೆ ಇದು ನೋಡಿ ಸೀಬೆಕಾಯಿ ಬೆಳ್ಕೊಬೋದು. ಆಮೇಲೆ ನೆಲ್ಲಿಕಾಯಿ, ಬೆಟ್ಟನೆಲ್ಲಿಕಾಯಿ. ಆಮೇಲೆ ಇದು ಸ್ಟಾರ್ ಫ್ರೂಟು, ಇದು ಬೇರು ನೋಡಿ, ನೀವು ನೋಡಿದಿರಲ್ಲ ಎಷ್ಟೊಂದು ಕಾಯಿ ಆಗಿದೆ ಬೇರು. ಆಮೇಲೆ ದಾಳಿಂಬೆ, ಆಮೇಲೆ ಇದು ಮೂಸಂಬಿ ನೋಡಿ, ಮೂಸಂಬಿದು ನೋಡಿ ಎಷ್ಟು ಕಾಯಾಗಿದೆ, ಎಲೆ ಎಲ್ಲ ಉದುರುಬಿಟ್ಟಿದೆ. ಚಿಗುರುತ್ತಿನ್ನ ಇನ್ಮೇಲೆ ಚಿಗುರುತ್ತೆ ನೋಡಿ. ಇದು ಪಾಟಲ್ಲೇ ಹಾಕ್ಕೊಂಡಿರೋದು. ಇದು ಸೀತಾಫಲ. ಟೆರೆಸ್ ಮೇಲೆ ಏನೇನು ಬೆಳ್ಕೊಬೋದು? ಸೀತಾಫಲ, ದಾಳಿಂಬೆ, ಮೂಸಂಬಿ, ಬೇರು. ನೋಡಿ ಸೀತಾಫಲನೂ ಅಷ್ಟೆ ಇದರಲ್ಲೇ ಬೆಳ್ಕೊಂಡಿದ್ದೀವಿ. ಸೊ ಮೂಸಂಬಿ, ಸೀತಾಫಲ, ದಾಳಿಂಬೆ, ಸ್ಟಾರ್ ಫ್ರೂಟು, ಆಮೇಲೆ ನೆಲ್ಲಿಕಾಯಿ ಗಿಡಗಳು, ಆಮೇಲೆ ಸೀಬೆಕಾಯಿ, ಸಪೋಟ, ದಾಳಿಂಬೆ ಸಿಕ್ಕಾಪಟ್ಟೆ ಬರುತ್ತೆ. ಇಲ್ಲೊಂದು ಸಪೋಟ ಇದೆ, ಇದು ಕಾಯಿ ಆಗಿದೆ. ಹ್ಞೂ ಇದು ಸಪೋಟ. ಅದು ಬೆಳ್ದಂಗೆಲ್ಲ ಮಣ್ಣು ಗೊಬ್ಬರ ಹಾಕೋಣ ಅಂತ ಸ್ವಲ್ಪನೇ ಹಾಕ್ಕೊಂಡಿದ್ದೀವಿ. ನೋಡಿ ಕರಿಬೇವು ನಮ್ಗೆ ಅವಶ್ಯಕ ಇರೋ ಅಂಥದ್ದು ನೋಡಿ. ಇದು ನೋಡಿ ಮೊನ್ನೆ ಕೆದರಿಗೆ ಗೊಬ್ಬರ ಹಾಕಿದ್ದಕ್ಕೆ ಹೇಗೆ ಬಂದ್ಬಿಟ್ಟಿದೆ ಅಲ್ಲ ಇದು. ಅರಶಿನದ ಎಲೆ ಕಿತ್ಕೊಂಡು ಹೋಗ್ಬೇಕಿದು, ಭಾಳ ಚೆನ್ನಾಗಿದೆ. ಇದರಲ್ಲೂ ಊಟ ಮಾಡ್ಬೋದು. ಇದು ನೋಡಿ ಎಷ್ಟು ಬಿಟ್ಟಿದೆ ಮಳ್ಳೆ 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 ಮಗ್ಗುಗಳು. ಮುಗೀತಾ ಬಂತು ನೋಡಿ, ಇಲ್ಲೆಲ್ಲ ಇದೆ ಕೆಳಗೆ, ಅಲ್ಲಿದೆ ಸ್ವಡ. ಇದೆಲ್ಲ ಹೋಗ್ಬಿಟ್ಟಿತ್ತಲ್ವ ಈ ಗಿಡ, ಮೊನ್ನೆ ಕೆದರಿದ್ದಕ್ಕೆ ಸ್ವಲ್ಪ ಎಲ್ಲ ಈಗ ಮೊಗ್ಗಾಗ್ತಾ ಇದೆ, ಪೂರ್ತಿ ಹೋಗ್ಬಿಟ್ಟಿತ್ತು ಇದು. ಬಾಳೆಕಣ್ಣು ನೋಡಿ ಮೊನ್ನೆ ಹಬ್ಬಕ್ಕಿಟ್ಟಿದ್ವಲ್ಲ, ಕೆದರಿದ್ದಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವ. ಇದನ್ನು ಎಲೆ ದೊಡ್ಡದಾಗ್ತಾ ಇದೆ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಇಲ್ಲಿಂದ ತೋರಿಸ್ತೇನೆ. ಮೊನ್ನೆ ಹಬ್ಬಕ್ಕಿಟ್ಟಿದ್ದಕ್ಕೆ ಚಿಕ್ಕ ಚಿಕ್ಕದಿತ್ತಲ್ಲ ಎಲೆ, ಈಗ ನೋಡಿ ಕೆದರಿ ಗೊಬ್ಬರ ಹಾಕಿರೋದಕ್ಕೆ ಯಾವ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ಬಾಳೆ ಎಲೆ. ಇದು ಎಷ್ಟು ಉದ್ದಕ್ಕೆ ಹೊರಟೋಗಿದೆ ಅಲ್ಲ, ಕಟ್ ಮಾಡ್ಕೊಳ್ಬೋದು.
ಭಾಳ ಚೆನ್ನಾಗಿದೆ, ನೋಡೋಕ್ಕೆ ಖುಷಿ ಆಯ್ತಪ್ಪ, ಎಷ್ಟು ಚೆನ್ನಾಗಿದೆ ನೋಡಿ. ಇದರಲ್ಲಿ ಹಾಕಿದ್ವಲ್ಲ, ಇವು ಎಷ್ಟು ದೊಡ್ಡದಾಗಿದೆ ಇದು. ಸೊ ಗಿಡಗಳನ್ನ ಆರೈಕೆ ಮಾಡಿದಷ್ಟು ಭಾಳ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೆ. ನೋಡಿ, ಇಲ್ಲೊಂದು ಚಿಕ್ಕ ಚಿಕ್ಕ ಮರಿಗಳು ನೋಡಿ, ಪಿಲ್ಲಾರಿ ಮರಿಗಳು ಎಷ್ಟು ಚೆನ್ನಾಗಿದೆ ನೋಡಿ. ಪಿಲ್ಲಾರಿಗಳು ಇದಿನ್ನು ಭಾಳ ಚೆನ್ನಾಗಿ ಬಂದಿದೆ. ಒಂದೆಲಗ ಅಂತೂ ಭಾಳ ಚೆನ್ನಾಗಿ ಬಂದಿದೆ. ಎಲೆಗಳು ಎಷ್ಟು ಚೆನ್ನಾಗಿದೆ ಇದು ನೋಡಿ. ನಿಂಬೆಕಾಯಿ ಆಲ್ರೆಡಿ ಸುಮಾರು ಕಿತ್ತಿದೆ, ಇನ್ನೊಂದು ಸ್ವಲ್ಪ ಇದೆ. ಅದ್ರ ಜೊತೆಗೆ ಮತ್ತೆ ಮೊಗ್ಗುಗಳು ಎಷ್ಟೊಂದಾಗಿದೆ. ಈ ಮೊಗ್ಗು ಹೂವುಗಳು ಎಷ್ಟೊಂದಾಗಿದೆ ಅಲ್ಲ ಈ ಪುಟಾಣಿ ಪಾಟಲ್ಲಿರೋದು. ಕಾಯಿ ಮುಗೀತಾ ಬಂತಿದ್ದು ನೋಡಿ, ಎಷ್ಟೊಂದು ಕಾಯಿ ಇದೆ ನೋಡಿ, ಆಯಿತಾ. ಮೊನ್ನೆ ಕೆದರಿದ್ವಲ್ಲ, ಕೆದರಿ ಇದು ಮಾಡಿ ನೋಡಿ ಎಷ್ಟೊಂದು ಹೂವು ಮೊಗ್ಗುಗಳು. ಹ್ಞೂ ಎಷ್ಟೊಂದು ಬರ್ತಾಯಿದೆ. ಇಲ್ಲ ನೋಡಿ, ಮೈಸೂರು ಮಲ್ಲಿಗೆ ಅಂತಾರೆ ಇದು. ನೀವು ಟೆರೆಸ್ ಗಾರ್ಡನ್ ಯಾರಾದರೂ ಮಾಡಿದರೆ ಏನೇನು ಗಿಡಗಳು ಬೆಳೆದಿದ್ರಿ, ನಾ ಇನ್ನೂ ಏನೇನು ಹಣ್ಣಿನ ಗಿಡಗಳು ಹಾಕ್ಬೋದು ಅಂತ ನನಗೂ ಮಾಹಿತಿ ಕೊಡಿ. ನೋಡಿ, ಇದೊಂದು ಸೀಬೆ ಗಿಡ ಮುಗ್ದಿತ್ತಲ್ವ, ಮತ್ತೆ ಕಾಯಿ ಹಾಕ್ತಾಯಿದೆ ನೋಡಿ. ಖಾಲಿ ಆಗೋಗಿತ್ತು, ಮತ್ತೆ ಶುರುವಾಗಿದೆ. ಇದು ಅಷ್ಟೇ ನಿಂಬೆ ಗಿಡ ನೋಡಿ, ಮುಗ್ದಿತ್ತು ಎಲ್ಲ ಖಾಲಿ ಆಗಿತ್ತು ನೋಡಿ. ಈಗ ಸಣ್ಣ ಸಣ್ಣ ಮರಿಗಳು ಆಗಿದೆ, ಎಷ್ಟಾಗಿದೆ ನೋಡಿ ಫುಲ್ಲು. ಇದು ಇನ್ನೊಂದು ಗಿಡ ಇದು ನೋಡಿ, ಎಷ್ಟೊಂದು ಮರಿ ಇಲ್ಲೋಡಿ ಇಲ್ಲೋಡಿ ಎಲ್ಲ ಹೂವಾಗಿ ಕಾಯಿ ಆಗಿರೋದು. ಏನಿಲ್ಲ ಇದಕ್ಕೇನು ನೋಡಿ, ಪುಟಾಣಿ ಪಾಟಲ್ಲಿ ಎಷ್ಟು ಚಿಕ್ಕದು ಪಾಟಲ್ಲಿ ಬೆಳ್ಕೊಂಡು ಬಂದಿದೆ. ಇದು ಅಲ್ಲೊಂದಿದೆ, ಇಲ್ಲೊಂದಿದೆ. ಹ್ಞೂ ಇಲ್ಲೋಡಿ ಕಾಯಿ ಮುಗಿತಾ ಇದ್ದಂಗೆ ಮತ್ತೆ ಶುರುವಾಗುತ್ತೆ ನೋಡಿ. ಸೊ ಮುನ್ನೂರ ಅರವತ್ತೈದು ದಿನಾನು ನಿಂಬೆಕಾಯಿಗೇನು ನಮಗೆ ಬರ ಇಲ್ಲ. ಇಲ್ಲೋಡಿ ಮತ್ತೆ ನಿಂಬೆಕಾಯಿಗಳು ಎಷ್ಟು ನಿಂಬೆಕಾಯಿ ಮುಗಿಯೋದೇ ಇಲ್ಲಲ್ಲ ನಿಂಬೆಕಾಯಿ.
ಹ್ಞೂ
ಮತ್ತೆ ಸಣ್ಣ ಸಣ್ಣದು ಮತ್ತೆ ಸ್ಟಾರ್ಟ್ ಆಗ್ತಾನೆ ಇದೆ ಹೂವು. ಸಿಕ್ಕಾಪಟ್ಟೆ ಪ್ರತಿ ಬ್ರಾಂಚಲ್ಲೂ ಬಿಟ್ಟಿದೆ. ಎಷ್ಟೋ ಒಂದು ನೂರು ಇರ್ಬೋದಾ ಹೊಸ ಹೂವು?
ಹ್ಞೂ
ನೋಡು, ಇಲ್ಲಿ ನೋಡಿ, ಇದರಲ್ಲಿ ಎಲೆನೇ ಇಲ್ಲ, ಅದರಲ್ಲೂ ಹೂವು. ಇದರಲ್ಲಿ ನೋಡಿ ಒಂದು ಎಲೆ ಇಲ್ಲ, ಹ್ಞೂ ಆದರೂ ಹೂವು ನೋಡಿ ಎಷ್ಟೊಂದು ನೋಡಿ, ಪುಟಾಣಿದು ಇದು ನೋಡಿ, ಇದೆಷ್ಟು ದೊಡ್ಡ ನೋಡಿ. ಇದರಲ್ಲಿ ಇಷ್ಟು ಕಾಯಿ ಬಿಟ್ಟಿದೆ,
ಹ್ಮ್.
ಎಷ್ಟು ಕಾಯಿ ಬಿಟ್ಟಿದೆ ನೋಡಿ ನೋಡಿ. ಹಾಂ, ಇಲ್ಲಿ ನೋಡಿ, ನೋಡಿದ್ರಾ?
ಬನ್ನಿ ಹೊಸದು.
ಇದು ಹೊಸದು, ಅದಿನ್ನೂ ಕಾಯಿ ದೊಡ್ಡದಾಗಕ್ಕೆ ಮೊದಲೇ ಎಷ್ಟು ಹೂವು ಕಾಯಿಗಳು ಮತ್ತೆ ಬಿಡ್ತಾಯಿದೆ ಇದರಲ್ಲೂ ನೋಡಿ. ಇಲ್ಲಿ ನೋಡಿ, ತುಂಬಿ ತುಳುಕ್ತಿದೆ ಇಲ್ಲಿ ನೋಡಿ. ಇದಂತೂ ನೋಡೋದೇ ಥರ ಖುಷಿ
ಹ್ಮ್.
ನೋಡಿ. ಇದು ಚಿಕ್ಕದಲ್ಲ ಪಾಟು, ಪುಟಾಣಿ ಪಾಟ್ ನೋಡಿ, ಕಾಯಿ ಇಷ್ಟು ಸೈಜ್ ಆಗುತ್ತೆ, ಈ ಸೈಜ್. ಅದು ದೊಡ್ಡ ಸ್ವಲ್ಪ ದೊಡ್ಡ ಪಾಟ್, ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡ ಪಾಟ್ ಅಲ್ವಾ ನೋಡಿ, ಸೈಜ್ ಈ ಸೈಜ್ ಬಿಡುತ್ತೆ ನೋಡಿ. ಇದು ಚಿಕ್ಕ ಪಾಟಲ್ಲಿ ಬೆಳೆಸಿದ್ರೆ ಈ ಸೈಜ್ ಆಗುತ್ತೆ ನಿಂಬೆಹಣ್ಣು. ಚೂರು ಇದು ಇನ್ನೂ ದೊಡ್ಡದಾಗುತ್ತೆ, ಇದು ಇದು ಇನ್ನೊಂದು ಸ್ವಲ್ಪ ದೊಡ್ಡ ನೋಡಿ, ಕಾಯಿ ಇದೆ, ಇನ್ನೂ ಹಣ್ಣಿಗೆ ತಿರುಗಿಲ್ಲ ಇದು. ಇದನ್ನು ಏನು ಮಾಡ್ಬೋದು ಅಂದರೆ ಕಿತ್ಕೊಂಡೋಗಿ ಒಂದು ಬಾಟ್ಲಲ್ಲಿ ಹಾಕಿಟ್ರೆ ತಿಂಗಳವರೆಗೂ ಕೆಡಲ್ಲ. ಹೊರಗಡೆನೇ ಇಡ್ಬೋದು, ಫ್ರಿಡ್ಜಲ್ಲಿ ಇಡಬೇಕಂತ ಏನಿಲ್ಲ. ಒಂದು ಬಾಟ್ಲಲ್ಲಿ ಸ್ಟಾಕ್ ಮಾಡಿಟ್ರೆ, ಸ್ಟೋರ್ ಮಾಡಿಟ್ರೆ ಅದು ಒಂದು ತಿಂಗಳವರೆಗೂ ತುಂಬ ಚೆನ್ನಾಗಿರುತ್ತೆ. ಹಳದಿ ಪೂರ್ತಿ ಹಳದಿ ಆಗಿರುತ್ತೆ. ಅದಕ್ಕೆ ನೀರು ಹಾಕಬೇಕು ಏನಿಲ್ಲ, ಜಸ್ಟ್ ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಒಂದು ತಿಂಗಳವರೆಗೂ. ನಾವು ಹಾಗೆ ಮಾಡೋದು, ದೊಡ್ಡದು ಹಾಕ್ತಿದ್ದಂಗೆ ಕಿತ್ಕೊಂಡೋಗಿ ಒಂದು ಬಾಟ್ಲಲ್ಲಿ ಹಾಕಿ ಶೇಖರಣೆ ಮಾಡಿಟ್ಕೊಳ್ತೀವಿ. ಯಾವಾಗ ಬೇಕೋ ಡೈಲಿ ಜ್ಯೂಸಿಗೋ ಮತ್ತೊಂದು ಅಡುಗೆಗೋ ಉಪಯೋಗಿಸ್ಕೊಳ್ತೀವಿ. ಕನಕಾಂಬ್ರ ಅಂತೂ ಈಗ ತುಂಬ ಬಿಡ್ತಾಯಿದೆ, ಎಷ್ಟೊಂದು ಹೂ ಬಿಡ್ತಾಯಿದೆ. ಇವತ್ತೊಂದು ಮೊಳ ಆಗೋಷ್ಟು ಸಿಕ್ಕಿದೆ ಅಲ್ಲ ಮೊಗ್ಗು, ಕನಕಾಂಬ್ರ ಒಂದು ಮೊಳ ಆಗೋಷ್ಟು ಸಿಕ್ಕಿದೆ ನೋಡಿ, ಭಾಳ ಚೆನ್ನಾಗಿದೆ. ಟೆರೆಸ್ ಗಾರ್ಡನ್ ವ್ಯೂ ಹೇಗಿದೆ ಅಂತ. ವಾತಾವರಣ ತುಂಬ ಮೋಡ ಆಗಿದೆ, ಪೂರ್ತಿ ಅಷ್ಟು ಮೋಡ ಆಗಿದೆ. ಅದಕ್ಕೆ ಗಿಡಗಳು ಸ್ವಲ್ಪ ರೋಗ. ಮಳೆ ಜೋರಾಗಿ ಬಂದುಬಿಟ್ರೆ ಅದೊಂಥರ ಮೋಡ ಆಗುತ್ತೆ, ಮಳೆ ಇಲ್ಲ ಏನೂ ಇಲ್ಲ. ಇಲ್ಲ ವಾತಾವರಣ ಹೇಗಿದೆ ಈ ಟೈಮಲ್ಲಿ ಬಂದರೆ ಥರ ವ್ಯೂ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ತಣ್ಣಗೆ ಗಾಳಿ ಬೀಸ್ತಾ ಇದೆ, ಗಿಡಗಳ ನೋಡಿ ಹೆಂಗೆ ಖುಷಿ ಅವಕ್ಕೆ.
ನೋಡಿ, ಇದು ಹಳದಿದು ಎಷ್ಟು ಮೊಗ್ಗಾಗಿದೆ ಅಂದರೆ ಸುಮಾರು ಡೈಲಿ ತುಂಬ ಹೂ ಬಿಡುತ್ತಿದು. ಈಗ ಹಳದಿದು ಸೀಸನ್, ಈಗ ಹಳದಿದು ಕಣಗ್ಲು ಭಾಳ ಬಿಡ್ತಾಯಿದೆ. ಕೆಂಪು ಬಿಡ್ತಾ, ಕೆಂಪು ಕಡಿಮೆ ಆಗಿದೆ, ಲೈಟ್ ಪಿಂಕು ಕಡಿಮೆ ಆಗಿದೆ, ಇದು ಜಾಸ್ತಿ ಆಗಿದೆ. ಇದು ಸದಾ ಇದ್ದೇ ಇರುತ್ತಲ್ಲ ಇದು.
ಹ್ಮ್.
ಮೋಡ ಆಗಿರೋದಕ್ಕೆ ನೋಡಿ, ಇದು ಕಟ್ ಮಾಡ್ತಾ ಇರ್ಬೇಕು ಅವಾಗವಾಗ. ಇದು ದವನ ಕಟ್ ಮಾಡಿದ್ರೆ ಹೊಸ್ದಾಗಿ ಚಿಗುರೊಡೆಯುತ್ತೆ. ಮೊನ್ನೆ ಎಲ್ಲ ಹಬ್ಬಕ್ಕೆಲ್ಲ ಕಟ್ ಮಾಡಿತ್ತಲ್ಲ, ಹಾಗಾಗಿ ಹೊಸ್ದಾಗಿ ನೀಟಾಗಿ ಚಿಗುರುಡ್ಕೊಂಡು ಎಷ್ಟು ಚೆನ್ನಾಗಿ ಬರುತ್ತೆ. ಕಬ್ಬು ಕಬ್ಬು ಚೆನ್ನಾಗಿ ಬಂದಿದೆ ಅಲ್ಲ, ಅದು ಎಷ್ಟೊಂದು ಮರಿಗಳಾಗಿತ್ತಲ್ಲ, ಪಿಳ್ಳೆ ಪಿಳ್ಳೆ ಭಾಳ ಚೆನ್ನಾಗಿ ಬಂದಿದೆ. ಎಷ್ಟು ನಾಲ್ಕು ಮರಿ ಆಗಿದೆ. ಅದು ಇನ್ನೊಂದು ಅಲ್ಲಿ ಅಲ್ಲಿದೆ ನೋಡಿ, ಅಲ್ಲೊಂದು ಸಣ್ಣದು, ಎರಡು ಮೂರು ನಾಲ್ಕು, ಇದು ಇನ್ನೊಂದು ಸ್ಟಾರ್ಟ್ ಆಗ್ತಾಯಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಕಬ್ಬು. ಇದು ಸಪೋಟ ಬೇರೆ ವೆರೈಟಿ ಅನಿಸುತ್ತೆ. ಇದೊಂದು ವೆರೈಟಿ ಬೇರೆ, ಇದು ಬೇರೆ ವೆರೈಟಿ. ನೋಡೋಣ, ಅದು ಹಣ್ಣು ಆದಮೇಲೆ ನೋಡಬೇಕು. ಕರಿಬೇವಿನ ಹಣ್ಣು ಎಷ್ಟು ಚೆನ್ನಾಗಿ ಬರ್ತದೆ. ಈ ಟೊಮೆಟೊ ಬೇಡ ಅಂದರೂ ಒಂದು ಒಂದು ಬ ನಿನ್ನೆ ಒಂದು ಬುಟ್ಟಿ ಅಷ್ಟು ಸಿಕ್ಕಿದೆ ಅಲ್ಲ ಇದು ಟೊಮೆಟೊ. ಈಗ ಮತ್ತೆ ನೋಡಿ ಎಷ್ಟೊಂದು ಬಿಟ್ಟಿದೆ ಇದು. ಮೊನ್ನೆ ಮಸಪ್ಪಿಗೆ ಬರೀ ಇದರಲ್ಲೇ ಮಸಪ್ಪು ಮಾಡಿಬಿಟ್ಟಿದ್ದೀನಿ, ಅಷ್ಟು ಹಾಕ್ಬಿಟ್ಟು ಚೆನ್ನಾಗಿತ್ತು. ಬೇರೆ ಟೊಮೆಟೊ ಹಾಕಲಿಲ್ಲ, ಬರೀ ಇದೆ ಸಣ್ಣ ಟೊಮೆಟೊ ನೋಡಿ ಎಷ್ಟೊಂದಾಗಿದೆ. ಹ್ಞೂ ಹ್ಞೂ ಇದು ಹಾಗೆ ಬಿಟ್ಟಿದ್ದೀವಿ, ಮುಗಿತಿದ್ದಂಗೆ ಕಿತ್ತು ಬಿಸಾಡ್ಬಿಡೋಣ ಅಂತೇಳಿ, ಮುಗೀಲಿ ಅಂತ. ಆದರೆ ಮುಗಿತಾನೇ ಇಲ್ಲ, ಅದು ಬಿಡ್ತಾನೇ ಇದೆ. ದಾಸವಾಳ, ಇದು ದಾಸವಾಳನೂ ಈಗ ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆಲ್ಲ. ಇದೊಂದು ವೆರೈಟಿ ಸೇವಂತಿಗೆ. ಅಲ್ಲಿ ಎರಡು ವೆರೈಟಿ ನೋಡಿದ್ರಲ್ಲ, ಇದು ಬೇರೆ ವೆರೈಟಿ. ಇದು ನೋಡಿ ಬ್ರಷ್ ಥರ ಇದೆ, ಇದು ನೋಡಿ ತೋರಿಸ್ತೇನೆ, ಬ್ರಷ್ ಟೈಪ್ ಇದೆ. ಇದು ಬೇರೆ ವೆರೈಟಿ ಇದು. ಇದು ಹಿಂಗೆ ಹೀಗಿರುತ್ತೆ ಪುಟಾಣಿದು. ಬಟ್ ನಾನು ಏನು ಎಷ್ಟು ವೆರೈಟಿ ಸಿಗುತ್ತೆ ಎಲ್ಲ ತೊಗೊಂಡು ಬಂದು ಹಾಕ್ತೇವೆ ನಾವು. ಇದು ಊರಿಂದ ತಂದಿದ್ದು ಮರಿಗಳು. ನೋಡಿ ಇಲ್ಲಿ ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಬಿಟ್ಟಿದೆ. ನಾವು ಅದು ಎಲೆಗಳು ಇದಕ್ಕೆ ಪಾಟಿಗೆ ಹಾಕ್ಕೊಳ್ತೀವಿ, ಹಾಗಾಗಿ ನೋಡಿ ತೋರಿಸ್ತೀನಿ. ಇಷ್ಟಿಷ್ಟೇ ಇದೆ ಪಿಲಾರಿಗಳು, ನೋಡೋಕ್ಕೆ ಚೆನ್ನಾಗಿರುತ್ತದೆ. ಸಣ್ಣ ಸಣ್ಣದು ನೋಡಿ, ಸಣ್ಣ ಮರಿಗಳು, ಸಣ್ಣ ಮರಿಗಳು ನೋಡೋಕೆ ಕ್ಯೂಟ್ ಕ್ಯೂಟ್ ಬಾಳೆಕಂದು. ಹ್ಞೂ ಎಷ್ಟು ಬಿಟ್ಟಿದೆ.
ಈ ರೀತಿ ಕಟ್ ಮಾಡಿದಷ್ಟು ಚೆನ್ನಾಗಿ ಚಿಗುರು ಹೊಡ್ಕೊಂಡು ಸ್ಟೆಮ್ ದಪ್ಪ ಆಗ್ತಾ ಹೋಗುತ್ತೆ. ತುಂಬ ತುಳಸಿ ಸಿಗುತ್ತೆ ಇದರಿಂದ. ಮತ್ತು ಯಾವಾಗಲೂ ಕಟ್ ಮಾಡ್ತಾ ಇರಬೇಕು. ಕೆಲವರು ಕಟ್ ಮಾಡಲ್ಲ, ಸುಮ್ಮನೆ ಹಾಕ್ಬಿಟ್ಟು ಬಿಟ್ಬಿಡ್ತಾರೆ, ಸಿಂಗಲ್ ಬ್ರಾಂಚಲ್ಲಿ ಹೋಗ್ತಾ ಇರುತ್ತೆ, ಅಷ್ಟೊಂದು ಗ್ರೋತ್ ಆಗಲ್ಲ. ಯಾವಾಗ್ಲೂ ತುಳಸಿನ ಈ ರೀತಿ ಮೇಲ್ಗಡೆ ನೋಡಿ ಕಟ್ ಮಾಡಿದಷ್ಟು ಬ್ರ್ಯಾಂಚ್ ದೊಡ್ಡದಾಗುತ್ತೆ, ತುಂಬ ತುಳಸಿ ಸಿಗುತ್ತೆ. ಇದಂತೂ ಎಷ್ಟು ನೋಡಿದ್ರೂ ನಂದೇ ದೃಷ್ಟಿ ಆಗುತ್ತೆ ನಮ್ಮದು ಇದಕ್ಕೆ. ಅಷ್ಟೊಂದು ಬಿಟ್ಟಿದೆ ಪುಟಾಣಿ ಪಾಟಲ್ಲಿ ನೋಡಿ, ಇಷ್ಟೇ ಇಷ್ಟು ಚಿಕ್ಕ ಪಾಟಲ್ಲಿ ಎಷ್ಟೊಂದು ಬಿಟ್ಟಿದೆ ನೋಡಿ. ಇದಂತೂ ಕಣ್ಣು ಕಿ ಬ ಈ ಕಡೆ ತಿರುಗಿ ತಿರುಗಿ ಬಂದಂಗೆಲ್ಲ ನೋಡು ಎಷ್ಟು ಬಿಟ್ಟಿದೆ ನೋಡು. ಸುತ್ತ ನೋಡಿದ್ರೂ ತುಂಬಿದೆ ಅದು. ಹ್ಞೂ ಈ ಪುಟ್ಟ ಪಾಟಲ್ಲೇ ಸಣ್ಣದು ಎಲ್ಲ ಮರಿ ಗಿರಿ ಎಲ್ಲ ಸೇರಿಸಿದ್ರೆ ಮೋರ್ ದೆನ್ ಫಿಫ್ಟಿ ಇರಬೇಕು, ಐವತ್ತರ ಮೇಲಿದೆ ಕಾಯಿ. ಅಷ್ಟೊಂದು ಕಾಯಿ ಬಿಟ್ಟಿದೆ ಇದರಲ್ಲಿ ನೋಡಿ. ಸಣ್ಣದಾಗಿ ಸ್ಟಾರ್ಟ್ ಮಾಡಬೇಕು ಅಂದರೆ ನಿಂಬೆ ಗಿಡ ಹಾಕ್ಕೊಳ್ಳಿ, ಅದು ಪ್ರತಿನಿತ್ಯ ನಮ್ಮ ಕಿಚನಿಗೆ ಬೇಕೇ ಬೇಕಲ್ವ. ಸೊ ಹಾಗಾಗಿ ನಿಂಬೆಹಣ್ಣು, ಕರಿಬೇವು, ಪುದೀನ ಮತ್ತು ಕನಕಾಂಬ್ರ. ಇದಂತೂ ಒಂದು ಸಸಿ ಹಾಕಿಬಿಟ್ರೆ ಎಷ್ಟೊಂದು ಬರುತ್ತೆ ಇದು ಕನಕಾಂಬ್ರ, ಸದಾ ಇದ್ದೇ ಇರೋ. ಮತ್ತು ಸೇವಂತಿಗೆ, ಒಂದೆಲಗ, ಮೇಡ ಇದು ಔಷಧೀಯ ಗುಣ ಇರೋ ಅಂಥವು ನಮ್ಗೆ ಬೇಕೇ ಬೇಕು ಮಕ್ಕಳಿರೋರ ಮನೇಲಿ. ಒಂದೆಲಗ, ತುಳಸಿ, ಆಮೇಲೆ ಏನದು ಇದು ಅಂತ ಇಲ್ಲಿದೆ, ಇಲ್ಲಿ ಇಲ್ಲಿದೆ, ಇಲ್ಲಿ ಕೆಳಗಡೆ, ಇಲ್ಲಿ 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 ಕೆಳಗೆ ಬಿತ್ತು.